ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಾಗಿ ಶ್ರೀ ಸುರೇಶ್ ಬಳಗಾನೂರ್, ಉಪನ್ಯಾಸಕರು, ಪ್ರಥಮ ದರ್ಜೆ ಕಾಲೇಜ್ ಮಸ್ಕಿ ಇವರಲ್ಲಿ ವಿನಂತಿ ಮಾಡ್ಕೊಳ್ತೇವೆ.
ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ವೇದಿಕೆಯ ಮೇಲೆ ಆಸೀನರಾಗಿರುವ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯ ಅಧ್ಯಕ್ಷರು ಆಗಿರುವ ರೈತನ ಮಗ ಆರ್ ಬಸನಗೌಡ ತುರುವಾಳ್ರವರೇ, ಮಸ್ಕಿ ತಾಲೂಕಾ ದಂಡಾಧಿಕಾರಿಗಳು, ತಹಸೀಲ್ದಾರರು ಆಗಿರುವ ಚಲನಶೀಲ ವ್ಯಕ್ತಿತ್ವದ ಆಡಳಿತ ಚತುರ ಚೂಡಾಮಣಿಗಳು ಆಗಿರುವ ಡಾಕ್ಟರ್ ಮಲ್ಲಪ್ಪ ಯರಗೋಳ್ ಸರ್ ಅವರೇ, ಪುರಸಭೆಯ ಅಧ್ಯಕ್ಷರೇ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾ ಅಧಿಕಾರಿಗಳೇ, ರಾಜಕೀಯ ಮುಖಂಡರೇ, ಮುತ್ಸದ್ದಿಗಳೇ, ನಾಯಕರೇ, ನನ್ನ ನೆಚ್ಚಿನ ಪತ್ರಕರ್ತ ಮಿತ್ರರೇ, ಶಾಲಾ ಕಾಲೇಜುಗಳಿಂದ ಆಗಮಿಸಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಶಿಕ್ಷಕ ಶಿಕ್ಷಕಿಯರೇ, ಉಪನ್ಯಾಸಕ ಮಿತ್ರರೇ, ಆರಕ್ಷಕ ಬಂಧುಗಳೇ, ಇಂದು ನಾವೆಲ್ಲ ಈಗಾಗಲೇ ತಹಸೀಲ್ದಾರರು ಸಮಗ್ರವಾದ ಸಾರಾ ಸಗಟಾಗಿರ್ತಕ್ಕಂಥ ವಿಚಾರಗಳನ್ನು ತಳಸ್ಪರ್ಶಿ ಅಧ್ಯಯನ ಮಾಡಿ ತಮ್ಮ ಮುಂದೆ ಅನಾವರಣ ಮಾಡಿದ್ದಾಗಿದೆ. ನಾವು ನಮ್ಮ ಶಾಲಾ ಕಾಲೇಜುಗಳಲ್ಲಿ ಭಾರತದ ಸಂವಿಧಾನ ಎನ್ನುವ ವಿಷಯವನ್ನು ಸುಮಾರು ಒಂದು ವರ್ಷಗಳ ತನಕ ಹೇಳಿದರೂ ಕೂಡ ಮತ್ತು ಸಿಲೆಬಸ್ಸು ಉಳ್ಕೊಂಡಿರ್ತದೆ. ಹೀಗಾಗಿ ಈ ಒಂದು ವೇದಿಕೆಯ ಮೇಲೆ ಚಿಕ್ಕದಾಗಿ ಸಮಗ್ರವಾಗಿರ್ತಕ್ಕಂಥ ವಿಚಾರಗಳನ್ನು ಅನಾವರಣ ಮಾಡುವುದಕ್ಕೆ ಆಗುವುದಿಲ್ಲ. ಆದರೂ ಕೂಡ ಸಂದರ್ಭೋಚಿತವಾಗಿ ನಾವು ಕೆಲವೊಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಅಂಶಗಳನ್ನು ಇಲ್ಲಿ ನಾವು ಅನಾವರಣ ಮಾಡಬೇಕಾಗ್ತದೆ. ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಅಡಿ ಟಿಪ್ಪಣಿ, ಅಡಿ ಬರಹ ಈಗಾಗಲೇ ಸರ್ ಹೇಳಿದಂತೆ ಸ್ವರ್ಣಿಮ ಭಾರತ್ ವಿರಾಸತ್ ಅವರು ವಿಕಾಸ್ ಅಂತಂದೇಳಿ ಬರೆಯಲಾಗಿದೆ. ಎಂತಹ ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ. ಈ ಒಂದು ವಿಕಾಸ, ಅಭಿವೃದ್ಧಿ, ಪ್ರಗತಿ ಎಂಬತಕ್ಕಂಥದ್ದು ನಮ್ಮ ಭಾರತ ದೇಶದ ಪರಂಪರೆಯ ತಳಹದಿಯ ಆಧಾರದ ಮೇಲೆ, ಬುನಾದಿಯ ಆಧಾರದ ಮೇಲೆ ನಿರ್ಮಾಣ ಆದಾಗ ಮಾತ್ರ ಆ ಒಂದು ಅಭಿವೃದ್ಧಿಗೆ, ಆ ಒಂದು ವಿಕಾಸಕ್ಕೆ ಏನಿರ್ತದ ಅರ್ಥ ಇರ್ತದ. ಯಾವುದೇ ಸಂಪ್ರದಾಯವನ್ನು ಧಿಕ್ಕರಿಸಿದ್ವಿ, ಆಚಾರ ವಿಚಾರ, ಉಡುಗೆ ತಡಿಗೆ, ಹಾವ ಭಾವ, ನಡೆ ನುಡಿ ಮುಂತಾದವುಗಳನ್ನ ಧಿಕ್ಕರಿಸಿ ಬದಲಾವಣೆ, ಅಭಿವೃದ್ಧಿ, ಶ್ರೀಮಂತಿಕೆ ಒಂದೇ ನಮ್ಮ ಗುರಿ ಅಂತಂದೇಳಿ ಹೋಗ್ಬಿಟ್ವಿ ಅಂತಂದೇಳಿ ಅಂತಂದ್ರ ಬಹುಶಃ ಶ್ರೀಮಂತರಾಗಬಹುದೇನೋ ಪ್ರಪಂಚದಲ್ಲಿ ಭಾರತ ದೇಶ. ಆದರೆ ಈ ಒಂದು ಐತಿಹಾಸಿಕ ಪರಂಪರೆ, ಈ ಒಂದು ಸಂಸ್ಕೃತಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ದೇಶ ಬಹುಶಃ ಮುಂದಿನ ದಿನಗಳಲ್ಲಿ ಏನಾಗ್ತದ, ಅದೇ ಉದ್ದೇಶ ಇಟ್ಕೊಂಡಿವಿ ಅಂತಂದೇಳಿದ್ರ ಮಂಕಾಗುವ ಸಾಧ್ಯತೆಗಳಿರ್ತದೆ. ಹೀಗಾಗಿ ಅವ್ರ ಕೆಳಗಡೆ ಅಡೆ ಟಿಪ್ಪಣಿ ಏನ್ ಮಾಡ್ಯಾರ, ವಿರಾಸತ್ ಅವರು ವಿಕಾಸ್ ಅಂತಂದೇಳಿ ಬರೋ ಪರಂಪರೆಯ ತಳಹದಿಯ ಆಧಾರದ ಮೇಲೆನೆ ನಾವು ಅಭಿವೃದ್ಧಿ ಆಗ್ಬೇಕಾಗಿದೆ. ನಿಧಾನ ಆದರೂ ಕೂಡ ಅದು ಶಾಶ್ವತವಾಗಿರ್ತಕ್ಕಂಥ ಅಭಿವೃದ್ಧಿ ಆಗಬಲ್ಲದು ಎಂತಕ್ಕಂಥ ಒಂದು ಸದುದ್ದೇಶ ಅದರೊಳಗಾಗಿದೆ. ಪ್ರೀತಿ ಇಲ್ಲದ ಮೇಲೆ ಹೂ ಅರಳೀತು ಹೇಗೆ, ಹಕ್ಕಿಗೂಡು ಕಟ್ಟೀತು ಹೇಗೆ, ಮೋಡ ಹನಿ ಒಡೆದು ಇಳೆ ತಂಪಾದೀತು ಹೇಗೆ, ಹಚ್ಚ ಹಸಿರಿನ ಪೈರು ಬೆಳೆದೀತು ಹೇಗೆ ಎನ್ನುವಂತಹ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರ ಮಾತಿಗೆ ನಾವು ಒಂದೆರಡು ಮಾತುಗಳನ್ನು ಸೇರಿಸಬೇಕಾಗ್ತದ. ಸಂವಿಧಾನ ಇಲ್ಲದ ಮೇಲೆ ದೇಶ ಅಭಿವೃದ್ಧಿ ಆದೀತಾದರೂ ಹೇಗೆ, ದಾಸ್ಯದಿಂದ ಮುಕ್ತರಾದೇವಾದರೂ ಹೇಗೆ ಎಂಬತಕ್ಕಂಥ ಮಾತನ್ನ ನಾವಿಲ್ಲಿ ನೆನಪಿಸಿಕೊಳ್ಳಬೇಕಾಗ್ತದ ಬಂಧುಗಳೇ. ಈಗ ವಾಸ್ತು ಪ್ರಕಾರ ಬದುಕಿದರೆ ಒಳ್ಳೆಯದಾಗ್ತದೋ ಕೆಟ್ಟದಾಗ್ತದೋ ಗೊತ್ತಿಲ್ಲ, ನಿಖರವಾಗಿ ಸ್ಪಷ್ಟವಾಗಿ ನಿರ್ದಿಷ್ಟವಾಗಿ ಹೇಳೋಕ್ಕಾಗೋದಿಲ್ಲ. ಆದ್ರೆ ಸಂವಿಧಾನಬದ್ಧವಾಗಿ ಕಾನೂನಿನ ಪ್ರಕಾರವಾಗಿ ಬದುಕಿದ್ವಿ ಅಂತಂದೇಳಿ ಅಂತಂದ್ರ ಖಂಡಿತ ನಮಗೆಲ್ಲರಿಗೂ ಒಳ್ಳೆಯದು ಆಗೇ ಆಗ್ತದ. ಯಾಕಂತ ಹೇಳಿದ್ರೆ ಭಾರತ ದೇಶದ ಪ್ರಜೆಗಳಿಗೆ ರಕ್ಷಾ ಕವಚವಾಗಿ ನಮ್ಮ ಹಕ್ಕು ಸ್ವಾತಂತ್ರ್ಯಗಳನ್ನ ಬೇಕು ಬೇಡಗಳನ್ನ ಒದಗಿಸಿ ಕೊಡ್ತಕ್ಕಂಥ ಮಂತ್ರದಂಡದಂತೆ ಯಾವ್ದು ಕೆಲಸ ಮಾಡಕತ್ತದ, ನಮ್ಮ ಭಾರತ ದೇಶದ ಸಂವಿಧಾನ ಕೆಲಸ ಮಾಡಕತ್ತದ. ಈ ಸಂವಿಧಾನ ಇರ್ಲೇಬೇಕಾ? ಸಂವಿಧಾನ ಇರ್ಲಿಲ್ಲ ಅಂತಂದೇಳಿ ಅಂತಂದ್ರ ನಡೀತಿದ್ದಿಲ್ವಾ ಎಂಬತಕ್ಕಂಥ ಒಂದು ಯೋಚನೆ ಆಲೋಚನೆ ನಿಮ್ಮಲ್ಲಿ ಏನಾದ್ರೂ ಬಂತು ಅಂತಂದೇಳಿ ಅಂತಂದ್ರ ಅದಕ್ಕ ನಮ್ಮ ಇತಿಹಾಸವೇ ಉದಾಹರಣೆ ಆಗ್ತದ. ನಮ್ಮ ಭಾರತ ದೇಶದ ನಾಗರಿಕತೆ ಐದು ಸಾವಿರ ವರ್ಷಗಳ ಹಿಂದೆ ಸಿಂಧೂ ಬಯಲಿನ ನಾಗರಿಕತೆಯಿಂದ ಆರಂಭವಾಗ್ತದ. ಅದು ಮುಂದೆ ಬರೆದು ವೇದಗಳ ಕಾಲದ ಆ, ಸಂಸ್ಕೃತಿಯನ್ನ ಆಚರಿಸ್ತದ. ಅದಾದ ಮೇಲೆ ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದೊಳಗ ಶಿಶುನಾಗ ಸಂತತಿ, ನಂದವಂಶ, ಆಮೇಲೆ ಮೌರ್ಯ ಸಾಮ್ರಾಜ್ಯ ಅಂತಂದೇಳಿ ಆಡಳಿತ ಮಾಡ್ತವ. ಕ್ರಿಸ್ತ ಶಕ ನಾಲ್ಕನೇ ಶತಮಾನದೊಳಗ ಗುಪ್ತರ ಸಾಮ್ರಾಜ್ಯ ಬರ್ತದ. ಅದು ಹನ್ನೆರಡು ಹದಿಮೂರನೇ ಶತಮಾನ ತನಕ ಬೇರೆ ಬೇರೆ ಆಳರಸರು ಆಡಳಿತವನ್ನ ಮಾಡ್ತಾರ. ಹನ್ನೆರಡನೇ ಶತಮಾನದಲ್ಲಿ ಮಹಮ್ಮದಿಯರ ಭಾರತಕ್ಕೆ ಆಗಮನ ಆಗ್ತದ, ದಾಳಿ ಆಗ್ತದ. ಹದಿಮೂರನೇ ಶತಮಾನದಿಂದ ದೆಹಲಿಯೊಳಗ ಗುಲಾಮಿ ಸಂತತಿ ಅಂತಕ್ಕಂಥದ್ದು ಆರಂಭ ಆಗ್ತದ. ಹದಿನೆಂಟುನೂರ ಐವತ್ತೇಳರ ತನಕ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ನಮ್ಮ ಭಾರತ ದೇಶವನ್ನ ಆಳ್ತಾ ಇರ್ತದ. ಹದಿನೆಂಟುನೂರ ಐವತ್ತೇಳರಲ್ಲಿ ಈ ಒಂದು ಸಿಪಾಯಿ ದಂಗೆ ಭಾರತ ದೇಶದ ಪ್ರಪ್ರಥಮ Swatantra Sangram ಅಂತಂದೇಳಿ ಕರಿತೀವಲ್ಲ, ಅದು ನಡೆದಾಗ ಈಸ್ಟ್ ಇಂಡಿಯಾ ಕಂಪನಿಯಿಂದ ಏನಾಗ್ತದ, ಬ್ರಿಟಿಷರ ಒಂದು ಸರ್ಕಾರಕ್ಕೆ ಆಡಳಿತ ವರ್ಗಾವಣೆ ಆಗ್ತದ. ಅಲ್ಲಿಂದ ಮತ್ತೆ ನೂರು ವರ್ಷದ ತನಕ ನಮ್ಮ ಭಾರತ ದೇಶವನ್ನ ಆ, ಬ್ರಿಟಿಷರು ಆಡಳಿತ ಮಾಡ್ತಾರೆ. ಇದರಿಂದ ಹೇಗೆ ನಾವು ಮುಕ್ತರಾಗಬೇಕು, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವವನ್ನು ನಾವು ಯಾವ ರೀತಿ ಪಡೆದುಕೊಳ್ಳ ಪಡೆದುಕೊಳ್ಳಬೇಕೆಂಬತಕ್ಕಂಥ ಉದ್ದೇಶದಿಂದ ಅತಿರಥ ಮಹಾರಥರು ಏನ್ ಮಾಡ್ತಾರ, ಹೋರಾಟಕ್ಕೆ ಇಳಿತಾರ. ಮಹಾತ್ಮ ಗಾಂಧೀಜಿ ಆದಿಯಾಗಿ ಲಾಲ್ ಬಾಲ್ ಪಾಲ್, ಗೋಖಲೆ, ತಾತ್ಯಾ ಟೋಪಿ ಮುಂತಾದವರೆಲ್ಲ ಹೋರಾಟ ಮಾಡಿ ಭಾರತ ದೇಶಕ್ಕೆ ಸ್ವತಂತ್ರವನ್ನು ಪಡಿತಾರೆ. ಹತ್ತೊಂಬತ್ ನೂರ ಮೂವತ್ತರ ಜನವರಿ ಇಪ್ಪತ್ತಾರರಂದು ಈ ಪೂರ್ಣ ಸ್ವರಾಜ್ಯದ ಒಂದು ಹಕ್ಕನ್ನ ಮಂಡಿಸ್ತಾರೆ. ಹೀಗಾಗಿ ಹತ್ತೊಂಬತ್ ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನ್ನ ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತನ್ನ ನಾವು ಇಪ್ಪತ್ತಾರನೇ ತಾರೀಕನ್ನೇ ತೆಗೆದುಕೊಳ್ಳುವುದಕ್ಕೆ ಕಾರಣ ಆಗ್ಯದ. ಹೀಗಾಗಿ ಸ್ವತಂತ್ರ ಇಲ್ಲದ ಮನುಷ್ಯ ಬದುಕುವುದಕ್ಕೆ ಸಾಧ್ಯವೇ ಇಲ್ಲ. ಇದಕ್ಕಾಗಿ ಸ್ವಾತಂತ್ರ್ಯ ಪಡೆದುಕೊಳ್ಳುವುದು ಎಷ್ಟು ಅವಶ್ಯಕವಾಗಿತ್ತು, ಎಷ್ಟು ಮಹತ್ವಪೂರ್ಣವಾಗಿತ್ತು, ಆ ಪಡೆದಿರ್ತಕ್ಕಂಥ ಸ್ವಾತಂತ್ರ್ಯವನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಮುಂದಿನ ಪೀಳಿಗೆಗೆ ಬಳವಳಿ ಬಳವಳಿಯಾಗಿ ಸೂರ್ಯಚಂದ್ರಾರ್ಕವಾಗಿ ಅನವರತ ಉಳಿಸಿಕೊಂಡು ಹೋಗಬೇಕಾಗಿರ್ತಕ್ಕಂಥ ಗುರುತರ ಜವಾಬ್ದಾರಿ ನಮ್ಮ ನಾಯಕರ ಮೇಲೆ, ಮುಖಂಡರ ಮೇಲೆ, ಮುತ್ಸದ್ದಿಗಳ ಮೇಲೆ, ಮುಂದಾಳುಗಳ ಮೇಲೆ ನಿಂತಿತ್ತು. ಈ ಕಾರಣಕ್ಕಾಗಿ ಏನ್ ಮಾಡ್ತಾರ, ಹತ್ತೊಂಬತ್ ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಈ ನಮ್ಮ ಸಂವಿಧಾನದ ಪ್ರಥಮ ಅಧಿವೇಶನ ನಡೀತದ. ಅದಕ್ಕೆ ಈಗಾಗಲೇ ಎರಡ್ನೂರ ತೊಂಬತ್ತೊಂಬತ್ತು ಜನ ಆಯ್ಕೆಯಾಗಿರ್ತಾರ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ. ಅದರ ನಿಜವಾದ ಅಂಕಿ ಸಂಖ್ಯೆಗಳು ಮುನ್ನೂರ ಎಂಬತ್ತಾರು ಇರ್ತದ. ಆದ್ರೆ ಭಾರತ ಪಾಕಿಸ್ತಾನ ಇಬ್ಬಾಗ ಆದ ನಂತರ ಉಳಿದಿರ್ತಕ್ಕಂಥ ಕೆಲವು ಎಪ್ಪತ್ತ್ ಮೂರು ಜನ ಮುಸ್ಲಿಂ ಲೀಗ್ನಿಂದ ಆಯ್ಕೆಯಾಗಿ ಬಂದಿರ್ತಾರಲ್ಲ, ಪಾಕಿಸ್ತಾನದ ಕಡೆಗೆ ಹೋಗ್ತಾರೆ. ಹೀಗಾಗಿ ನಮ್ಮ ಸಂಖ್ಯೆ ಏನಾಗುತ್ತೆ, ಎರಡ್ನೂರ ತೊಂಬತ್ತೊಂಬತ್ತಕ್ಕೆ ಇಳಿತದ. ಆ ಎರಡ್ನೂರ ತೊಂಬತ್ತೊಂಬತ್ತು ಜನ ಸದಸ್ಯರು ಸೇರಿ ಭಾರತ ದೇಶಕ್ಕೆ ಒಂದು ಭದ್ರವಾದಂತಹ ಅಚ್ಚುಕಟ್ಟಾಗಿರ್ತಕ್ಕಂಥ ಆ ಕಬ್ಬಿಣದಷ್ಟೇ ಗಟ್ಟಿಯಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ರಚಿಸುವುದಕ್ಕೆ ಸಾಧ್ಯ ಆಯಿತು. ಇದರಲ್ಲಿ ಇಪ್ಪತ್ತೆರಡು ಭಾಗಗಳಿರ್ತವ. ಆ ಇಪ್ಪತ್ತೆರಡು ಭಾಗಗಳಿಗೆ ಅಂದ್ರೆ ಇಪ್ಪತ್ತೆರಡು ಸಮಿತಿಗಳಿದ್ವು. ಅದನ್ನೇ ನಾವು ಇಪ್ಪತ್ತೆರಡು ಭಾಗಗಳಂತ ಸಂವಿಧಾನದೊಳಗೆ ತಗೊಂಡಿವಿ. ಆ ಸರ್ವಾಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದರಾಗಿರ್ತಾರ. ಅದರಲ್ಲಿ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂತಹ ಒಂದು ಸಮಿತಿ ಅಂತಂದು ಹೇಳಿದ್ರೆ ಕರಡು ಸಮಿತಿ ಆಗಿರ್ತದೆ. ಆ ಕರಡು ಸಮಿತಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಧ್ಯಕ್ಷರಾಗ್ತಾರೆ. ಅವರು ಪ್ರಪಂಚದ ಸುಮಾರು ಅರವತ್ತು ದೇಶಗಳ ಸಂವಿಧಾನಗಳನ್ನ ಕರತಲಾಮಲಕ ಮಾಡಿಕೊಂಡು ತಳಸ್ಪರ್ಶಿ ಅಧ್ಯಯನ ಮಾಡಿ ನಮ್ಮ ಭಾರತ ದೇಶದ ರೀತಿ ನೀತಿಗಳು, ಜನತೆಯ ಮಾನಸಿಕ ಸ್ಥಿಮಿತತೆ, ಮಾನಸಿಕ ಸ್ಥಿರತೆ ಅವ್ರಿಗೇನು ಬೇಕಾಗಿದೆ ಎಂಬುದನ್ನು ಅರ್ಥ ಮಾಡಿಕೊಂಡು ಆ ಎಲ್ಲ ಸಂವಿಧಾನಗಳ ರಸಸ್ವಾದವನ್ನು ತಮ್ಮದೇ ಆಗಿರ್ತಕ್ಕಂಥ ಹೊಸದೊಂದು ವಿಷಯಗಳನ್ನು ಸೇರಿಸಿ ಎಲ್ಲರ ಅಭಿಪ್ರಾಯವನ್ನು ಪಡೆದು ಅವರಿಂದ ಸಹಿ ಅನಿಸಿಕೊಂಡು ನಮ್ಮ ಸಂವಿಧಾನದೊಳಗೆ ಸೇರಿಸ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರ. ಈ ಸಂವಿಧಾನ ರಚನೆಯಾಗೋದಕ್ಕೆ ಒಟ್ಟು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ತನಕ ಟೈಮ್ ಹಿಡಿತದ. ಇದೆಲ್ಲ ವೃತ್ತಾಂತ ಮುಗಿಯುವುದಕ್ಕೆ ಸುಮಾರು ಅರವತ್ತು ನಾಲ್ಕು ಲಕ್ಷ ರೂಪಾಯಿ ಏನಾಗ್ತವ ನಮ್ಮ ಸಂವಿಧಾನಕ್ಕೆ ವೆಚ್ಚ ಆಗತದ. ಹೀಗಾಗಿ ಅಮೆರಿಕ ಸಂವಿಧಾನ, ಬ್ರಿಟನ್ ಸಂವಿಧಾನ, ಆಸ್ಟ್ರೇಲಿಯಾ ಸಂವಿಧಾನ, ದಕ್ಷಿಣ ಆಫ್ರಿಕಾದ ಸಂವಿಧಾನ, ಐರಿಸ್ ಐರ್ಲೆಂಡಿನ ಸಂವಿಧಾನ, ಕೆನಡಾ ಸಂವಿಧಾನ ಮುಂತಾದ ಎಲ್ಲ ಸಂವಿಧಾನಗಳ ಒಂದೊಂದು ಅಂಶಗಳನ್ನ ಸೇರಿಸಿಕೊಂಡು ನಮ್ಮ ಜನತೆಗೆ ಮಣ್ಣಿನ ಗುಣಕ್ಕೆ ಹೇಗೆ ಅನುಕೂಲವಾಗುತ್ತದೆಯೋ ಅದರಂತೆ ಸೇರಿಸುವುದರ ಮುಖಾಂತರ ಪ್ರಪಂಚದಲ್ಲಿನೇ ಅತ್ಯಂತ ದೊಡ್ಡ ಸಂವಿಧಾನ, ಗಜಗಾತ್ರದ ಸಂವಿಧಾನ, ಜಂಬೂ ಸಂವಿಧಾನವನ್ನು ನಮ್ಮ ಭಾರತ ದೇಶ ಕಂಡಿತು ಎಂಬತಕ್ಕಂಥ ಮಾತನ್ನು ನಾವಿಲ್ಲಿ ನೆನಪಿಸಿಕೊಳ್ಬೇಕಾಗ್ತದ ಬಂಧುಗಳೇ. ಪ್ರಪಂಚದಲ್ಲಿ ಎರಡು ಬಗೆಯ ಸಂವಿಧಾನಗಳದಾವ. ಒಂದನ್ನ ಲಿಖಿತ ಸಂವಿಧಾನ ಅಂತಂದೇಳಿ ಕರಿತೀವಿ, ಇನ್ನೊಂದನ್ನ ಅಲಿಖಿತ ಸಂವಿಧಾನ ಅಂತಂದೇಳಿ ಕರಿತೀವಿ. ಲಿಖಿತ ಸಂವಿಧಾನಗಳೇ ಬಹುತೇಕ ರಾಷ್ಟ್ರಗಳಿದಾವ. ಅಲಿಖಿತ ಸಂವಿಧಾನಕ್ಕೆ ಉದಾಹರಣೆ ಅಂತಂದೇಳಿ ಅಂತಂದ್ರೆ ಈ ಒಂದು ಬ್ರಿಟನ್ನಿನ ಸಂವಿಧಾನ, ಅದನ್ನು ಬರವಣಿಗೆ ರೂಪದಲ್ಲಿಲ್ಲ, ಕೆಲವೊಂದು ಚಾರ್ಟರ್ ಆಕ್ಟ್ಗಳನ್ನು ಮಾಡುವುದರ ಮುಖಾಂತರ ಅದು ಪರಂಪರೆಯಾಗತವಾಗಿ ನಡ್ಕೊಂಡು ಬೆಳ್ಕೊಂಡು ಬಂದ. ಈ ಒಂದು ಸಂವಿಧಾನದ ಆಶಯಗಳು ಈಗಾಗಲೇ ಹೇಳಿರುವಂತೆ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ವ್ಯಕ್ತಿ ಗೌರವ, ಮುಂತಾದವುಗಳನ್ನ ಕಾಪಾಡುವುದೇ ಇದರದಾಗಿರ್ತದ. ಈ ನಮ್ಮ ತಂದೆ ಹೇಗೆ ನಮಗೆ ಕಷ್ಟಪಟ್ಟು ವಸ್ತ್ರಗಳನ್ನ ಕೊಡಿಸಿ, ಊಟವನ್ನ ಕೊಡಿಸಿ, ವಸತಿಯನ್ನ ನೀಡಿ, ಶುಶ್ರೂಷೆಯನ್ನ ಮಾಡಿಸಿ ನಮ್ಮನ್ನು ಹೇಗೆ ಆರೋಗ್ಯದಿಂದ ಬದುಕುವುದಕ್ಕೆ ರಕ್ಷಾ ಕವಚವಾಗಿ ಕೆಲಸ ಮಾಡ್ತಾನೋ ಅಂತ ಎತ್ತ ತಂದೆಗೆ ತಾಯಿಗೆ ನಾವು ವಂಚನೆ, ಮೋಸ, ದಗ ಮಾಡಿದ್ವಿ ಅಂತಂದೇಳಿ ಅಂತಂದ್ರ ನಮಗೆ ರವರವ ನರಕ ಹೇಗೆ ಪ್ರಾಪ್ತಿಯಾಗುತ್ತದೆಯೋ ಅದರಂತೆ ಸಂವಿಧಾನ ಎಂಬತಕ್ಕಂಥದ್ದು ಭಾರತ ದೇಶದ ಪ್ರಜೆಗಳಿಗೆ ಹಕ್ಕುಗಳನ್ನ, ಕರ್ತವ್ಯಗಳನ್ನ, ರಾಜ್ಯ ನಿರ್ದೇಶಕ ತತ್ವಗಳನ್ನ, ಸೌಲಭ್ಯಗಳನ್ನ ಒದಗಿಸೋದ್ರ ಮುಖಾಂತರ ಉಕ್ಕಿನ ಕೋಟೆಯಂತೆ, ಉಕ್ಕಿನ ಕವಚದಂತೆ ನಮ್ಮೆಲ್ಲರನ್ನ ರಕ್ಷಣೆ ಮಾಡಕತ್ತದ ಅಂತಂದ ಮೇಲೆ ಅದಕ್ಕೆ ನಾವು ವಿಧೇಯರಾಗಿರಲೇಬೇಕಾಗ್ತದ. ಆ ಕಾನೂನುಗಳನ್ನ ಚಾಚೂ ತಪ್ಪದೆ ಪಾಲಿಸಿಕೊಂಡು ಹೋಗಲೇಬೇಕಾಗ್ತದ. ಅದನ್ನೇನಾದರೂ ನಾವು ವಂಚಿಸುವ, ಅದಕ್ಕೇನಾದರೂ ಕನ್ನ ಹಾಕುವ, ಅದನ್ನೇನಾದರೂ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ವಿ ಅಂತಂದೇಳಿ ಅಂತಂದ್ರ ನಾವು ಉಂಡು ಮನೆಗೆ ಜಂತಿ ಎಣಿಸುವ, ಹೆತ್ತ ತಂದೆ ತಾಯಿಗಳಿಗೆ ದ್ರೋಹ ಬಗೆತಕ್ಕಂಥ ಮಕ್ಕಳಾದಂತೆ ಆಗ್ತೀವಿ ಅಂತಕ್ಕಂಥ ಮಾತನ್ನು ನಾವಿಲ್ಲಿ ನೆನಪಿಸಿಕೊಳ್ಬೇಕಾಗ್ತದ ಬಂಧುಗಳೇ. ಹೀಗಾಗಿ ದೇಶದಲ್ಲಿ ನಡೀತಕ್ಕಂಥ ಅನ್ಯಾಯ, ಅಕ್ರಮ, ಅತ್ಯಾಚಾರ, ಭ್ರಷ್ಟಾಚಾರಗಳ ನಡುವೆಯೂ ಕೂಡ ನಾವಿನ್ನೂ ಸುರಕ್ಷಿತವಾಗಿದ್ದೀವಿ, ನಾವಿನ್ನೂ ಸ್ವತಂತ್ರವಾಗಿ, ಲೀಲಾಜಾಲವಾಗಿ, ರಾಜಾರೋಷವಾಗಿ, ಪುಂಖಾನುಪುಂಖವಾಗಿ, ಘಂಟಾಘೋಷವಾಗಿ ಎಲ್ಲ ಜಾತಿಯ, ಎಲ್ಲ ಜನಾಂಗದ, ಎಲ್ಲ ಧರ್ಮದ ಜನರೆಲ್ಲರೂ ಸೇರಿಕೊಂಡು ಈ ವೇದಿಕೆಯ ಮೇಲೆ ಮಾತಾಡಕತ್ತೀವಿ ಅಂತಂದೇಳಿ ಅಂತಂದ್ರ ಅದಕ್ಕೆ ಯಾವ ಶಕ್ತಿ ಕಾರಣ ಅಂತಂದೇಳಿದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಈ ಸಂವಿಧಾನವೇ ಕಾರಣ ಎಂತಕ್ಕಂಥ ಮಾತನ್ನ ನಾವಿಲ್ಲಿ ನೆನಪಿಸಿಕೊಳ್ಳಲೇಬೇಕಾಗ್ತದ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ನಂತರ ಮುಂದಿನ ದಿನಗಳಲ್ಲಿ ಒಂದು ಮಾತನ್ನ ಹೇಳ್ತಾರ, ನಾನು ಬರೆದ ಸಂವಿಧಾನವನ್ನ ಸರಿಯಾದ ರೀತಿಯಲ್ಲಿ ಅನುಸರಿಸಿದರೆ ಭಾರತ ಭೂಲೋಕದ ಸ್ವರ್ಗವಾಗುತ್ತದೆ. ಆದರೆ ಸಂವಿಧಾನವನ್ನ ಜಾರಿಗೆ ತರುವ ಸ್ಥಳದಲ್ಲಿ ಸಂವಿಧಾನದ ವಿರೋಧಿಗಳು ಕೂಡು ಕೂಡು ಕೂತುಕೊಳ್ಳುತ್ತಿದ್ದಾರೆ, ಇದು ವಿಷಾದನೀಯ ಸಂಗತಿ ಅಂತಂದೇಳಿ ಅವ್ರು ಹೇಳ್ತಾರೆ. ಒಂದು ದೇಶದ ಸಂವಿಧಾನ ಎಷ್ಟೇ ಗಟ್ಟಿಮುಟ್ಟಾಗಿದ್ರು ಕೂಡ ಅದನ್ನ ಆಳ್ತಕ್ಕಂಥ ಸರ್ಕಾರ ಅಸಮರ್ಥವಾಗಿತ್ತು ಅಂತಂದು ಹೇಳ್ತಂದ್ರ ಆ ಸಂವಿಧಾನ ಏನಾಗ್ತದ, ಸರಿಯಾಗಿ ಜಾರಿಗೆ ತರುವುದಕ್ಕಾಗೋದೇ ಇಲ್ಲ. ಆ ಸಂವಿಧಾನದ ಆಶಯಗಳ ಜೊತೆಗೆ ಆಶಯವನ್ನು ಈಡೇರಿಸ್ತಕ್ಕಂಥ ಒಂದು ಭದ್ರವಾದ ಸುಭದ್ರವಾದ ಸರ್ಕಾರಗಳು ಬಂದವು ಅಂತಂದು ಹೇಳಂತಂದ್ರ ಅಂಬೇಡ್ಕರ್ ಅವರ, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರ ಮತ್ತು ಎರಡ್ನೂರ ತೊಂಬತ್ತೊಂಬತ್ತು ಜನ ಸಂವಿಧಾನ ರಚನಾಕಾರರ ಆಶಯಗಳೇನಾಗ್ತವ ಈಡೇರುವುದಕ್ಕೆ ಸಾಧ್ಯ ಆಗ್ತದ. ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಬದುಕುವುದಕ್ಕೆ ಅವಕಾಶ ಐತಿ, ಪ್ರತಿಯೊಬ್ಬರಿಗೂ ಕೂಡ ಮಾತಾಡುವುದಕ್ಕೆ ಅಧಿಕಾರ ಐತಿ, ಶಿಕ್ಷಣ ಪಡೆಯುವುದಕ್ಕೆ ಅವಕಾಶಗಳದವ, ಯಾರನ್ನು ಯಾರು ತಡೆಯುವುದಕ್ಕೆ ಅವಕಾಶವೇ ಇಲ್ಲ. ಹೀಗಾಗಿ ಸಂವಿಧಾನ ಬಹಳ ಜನರ ಪರಿಶ್ರಮದ ಫಲವಾಗಿ ಎಲ್ಲ ಏಳು ಬೀಳುಗಳನ್ನ ಕಂಡು ಪ್ರಾಣ ತ್ಯಾಗಗಳ ನಂತರ ಏನಾಗಿದೆ, ಭಾರತ ದೇಶಕ್ಕೊಂದು ಭದ್ರವಾದ ಸಂವಿಧಾನ ಜಾರಿಗೆ ಬಂದದ. ಅದನ್ನೇನಾದ್ರೂ ನಾವು ಉಳಿಸ್ಕೊಂಡು ಹೋಗ್ಲಿಲ್ಲ ಅಂತಂದೇಳಿ ಅಂತಂದ್ರ ಮತ್ತೆ ನಾವು ಹಿಂದಿನ ದಿನಗಳಲ್ಲಿ ಹೇಗೆ ಗುಲಾಮಿಗಿರಿಯನ್ನು ಮಾಡ್ತಾ ಇನ್ನೊಬ್ಬರಿಗೆ ಸಲಾಂ ಹೊಡಿತಾ ಸ್ವಾಭಿಮಾನವನ್ನು ಬಿಟ್ಟು ಬದುಕನ್ನ ಮಾಡ್ತಿದ್ದೇವೋ ಅದರಂತ ಕಾಲಗಳು ಮತ್ತೊಂದು ಸಲ ಬಂದರೆ ಅನುಮಾನ ಇಲ್ಲ ಎಂಬತಕ್ಕಂಥ ಮಾತನ್ನ ನಾನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಸಂವಿಧಾನವನ್ನ ಗೌರವಿಸದಿದ್ದರೆ, ಗೌರವ ಸಂವಿಧಾನವನ್ನ ಆಚರಿಸದಿದ್ದರೆ, ಅದಕ್ಕೆ ಬದ್ಧರಾಗಿ ಓದಿವಿ ಅಂತಂದೇಳಿ ಅಂತಂದ್ರ ಪ್ರಬುದ್ಧರಾದ್ವಿ, ನಮ್ಮನ್ನ ಯಾರೋ ಬಂದು ಅಲುಗಾಡಿಸೋದಕ್ಕ, ನಮ್ಮನ್ನ ದೂರೀಕರಿಸೋದಕ್ಕ ಸಾಧ್ಯವೇ ಇಲ್ಲ. ಹೀಗಾಗಿ ಅಂತಹ ಸಂವಿಧಾನದ ಆಶಯಗಳಿಗೆ ನಾವು ಹೋಗೊಟ್ಟು ನಮ್ಮ ಪೂರ್ವಜರು ನಮಗಾಗಿ ತ್ಯಾಗ ಮಾಡಿರ್ತಕ್ಕಂತಹ ಒಂದು ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಮುಂದಿನ ಪೀಳಿಗೆಗೆ ಇದನ್ನು ಹಂಚುತ್ತಾ ಹಂಚುತ್ತಾ ಹೋದ್ವಿ ಅಂತಂದು ಹೇಳಿದ್ರೆ ಭವ್ಯವಾದ, ದಿವ್ಯವಾದ, ನವ್ಯವಾದ ಭಾರತ ನಿರ್ಮಾಣವಾಗುವುದಕ್ಕೆ ಸಾಧ್ಯ ಆಗ್ತದ. ಭಾರತ ದೇಶ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಆರ್ಥಿಕವಾಗಿ ಸುಭದ್ರ ಆದದಕ್ಕಲ್ಲ, ಶ್ರೀಮಂತ ರಾಷ್ಟ್ರ ಆದದಕ್ಕಲ್ಲ, ನಮ್ಮಲ್ಲಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಪರಂಪರೆ. ಇಂಥ ಬೃಹದಾಕಾರದ ಭಾರತ ದೇಶಕ್ಕೆ ಪ್ರಜಾಪ್ರಭುತ್ವವನ್ನು ಅಳವಡಿಸಿ ಯಶಸ್ವಿಯಾಗಿರ್ತಕ್ಕಂಥ ಏಕೈಕ ದೇಶ ಅಂತಂದು ಹೇಳಿದ್ರ ಭಾರತ ದೇಶ. ಏನೋ ಸಣ್ಣ ಪುಟ್ಟ ಜನಸಂಖ್ಯೆ ಇರ್ತಕ್ಕಂತಹ ದೇಶಗಳಿಗೆ ಪ್ರಜಾಪ್ರಭುತ್ವವನ್ನ ಅಳವಡಿಸಬಹುದು ಅಂತಂದು ಹೇಳಿದ್ರೆ ಅದು ಓಕೆ, ಸಾಧ್ಯವಾಗಿರ್ತಕ್ಕಂಥ ಮಾತು. ಆದ್ರೆ ನೂರ ಮೂವತ್ತೈದರಿಂದ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ದೇಶದೊಳಗ ಪ್ರಜಾಪ್ರಭುತ್ವವನ್ನು ಜಾರಿಗೆ ತಂದು ಈ ಸಂವಿಧಾನವನ್ನ ಇಲ್ಲೇ ತನಕ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದೀವಲ್ಲ, ಅದು ನಮ್ಮ ನಿಮ್ಮಲ್ಲಿ ಇರ್ತಕ್ಕಂಥ ಶ್ರದ್ಧೆ, ಅಂತಃಶಕ್ತಿ, ನಾವು ಅದ್ರ ಮೇಲೆ ಇಟ್ಟಿರ್ತಕ್ಕಂಥ ಭಕ್ತಿ, ಗೌರವ, ನಮ್ಮ ಪೂರ್ವಜರು ಆ ಸಂವಿಧಾನಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಜೀವವನ್ನ ತುಂಬಿದ್ರು ಎಂತಕ್ಕಂಥದ್ರ ಆಧಾರದ ಮೇಲೆ ನಿಂತುಕೊಂಡದ. ಹೀಗಾಗಿ ಸಂವಿಧಾನಕ್ಕೆ ವಂಚನೆ ಮಾಡುವುದು ಅಂತಂದೇಳಿದ್ರೆ ನಮಗೆ ನಾವು ವಂಚನೆ ಮಾಡಿಕೊಂಡಂತೆ, ಸಂವಿಧಾನವನ್ನ ನಾವು ಎಲ್ಲಂದರಲ್ಲಿ ಬಿಸಾಡುವುದು ಎಂದರೆ ಅದಕ್ಕೆ ಗೌರವ ಕೊಡೋದಿಲ್ಲ ಅಂತಂದೇಳಿಂತಂದ್ರ ಅದು ನಮ್ಮನ್ನು ಕಾಲ ಮೇಲೆ ನಾವೇ ಚಪ್ಪಡಿ ಕಲ್ಲನ್ನು ಹಾಕಿಕೊಂಡಂತೆ ಅಂತಕ್ಕಂಥ ಮಾತು ಇಲ್ಲಿ ಬರ್ತದ. ಅದಕ್ಕಾಗಿಯೇ ಸಂವಿಧಾನದಲ್ಲಿ ಮುನ್ನೂರ ತೊಂಬತ್ತೈದು ವಿಧಿಗಳು, ಎಂಟು ಅನುಸೂಚಿಗಳು, ಇಪ್ಪತ್ತೆರಡು ಭಾಗಗಳು ಮೂಲ ಸಂವಿಧಾನದಲ್ಲಿದ್ದು ಕಾಲದಿಂದ ಕಾಲಕ್ಕೆ ಬದಲಾವಣೆ ಆಗೋದ್ರ ಮುಖಾಂತರ ನಾಲ್ಕುನೂರ ಅರವತ್ತಾರು ವಿಧಿಗಳು, ಹದಿನೈದು ಹನ್ನೆರಡಿದು ಈಗ ಹದಿನೈದು ಅನುಸೂಚಿಗಳಾಗ್ಯಾವ, ಇಪ್ಪತ್ತೆರಡು ಭಾಗಗಳಿದ್ದು ಇಪ್ಪತ್ತೈದು ಭಾಗಗಳಾಗಿ ಆ, ಮುಂದುವರಿಸಲಾಗಿದೆ. ಆದ್ರೆ ಮೂಲ ಸತ್ವವನ್ನ, ತತ್ವವನ್ನ, ಮಹತ್ವವನ್ನ ಹಂಗೆ ಸೂರ್ಯಚಂದ್ರಾರ್ಕವಾಗಿ ಉಳಿಸ್ಕೊಂಡು ಹೋಗ್ತದ. ನಾವು ನೀವು ಬೋಲೋ ಭಾರತ್ ಮಾತಾ ಕಿ ಜೈ ಅಂತಂದೇಳಿ ಅಂದ್ರ, ಮೇರಾ ಭಾರತ ಮಹಾನ್ ಅಂತಂದೇಳಿ ಅಂತಂದ್ರ, ವರ್ಷದಲ್ಲಿ ಎರಡು ಬಾರಿ ಆಗಸ್ಟ್ ಹದಿನೈದಕ್ಕ ಜನವರಿ ಇಪ್ಪತ್ತಾರಕ್ಕ ಎದೆ ಉಬ್ಬಿಸಿ ನಮಸ್ಕಾರವನ್ನು ಮಾಡಿಬಿಟ್ಟಿವಿ ಅಂತಂದೇಳಿ ಅಂತಂದ್ರ ನಾವು ಭಾರತೀಯರಾಗೋದಿಲ್ಲ, ಭಾರತದ ಪ್ರಜೆಗಳಾಗುವುದಿಲ್ಲ. ಸಂವಿಧಾನದ ಮೂಲ ಆಶಯಗಳನ್ನ, ಧ್ಯೇಯಗಳನ್ನ, ಧೋರಣೆಗಳನ್ನ, ಗುರಿಗಳನ್ನ, ಉದ್ದೇಶಗಳನ್ನ ನಾವು ಶಿರಸಾ ವಹಿಸಿ ಪಾಲಿಸಿದಾಗ, ಕರತಲಾಮಲಕ ಮಾಡಿಕೊಂಡಾಗ, ಮುಂದಿನ ಪೀಳಿಗೆಗೆ ಅದನ್ನ ಹಾಸುವಕ್ಕಾಗುವಂತೆ ಎದೆಗೂಡುಗಳಿಗೆ ಜೋಡಿಸಿದಾಗ ಮಾತ್ರ ನಾವು ಭಾರತೀಯ ಅಂತ ಹೇಳಿಕೊಳ್ಳುವುದಕ್ಕೆ ಅರ್ಹರಾಗಿರುತ್ತೇವೆ ಹೊರತಾಗಿ ಅದರ ಆಶಯಗಳಿಗೆ ಧಕ್ಕೆ ತರುವ ಕನ್ನ ಆಗ್ತಕ್ಕಂಥ ಕೆಲಸ ಮಾಡಿ ನಾನು ಸುಮ್ಮನೆ ಮೇಲ್ಮಾತಿಗೆ ಭಾರತದ ಪ್ರಜೆ ಅಂತಂದೇಳಿ ಕೈ ಮುಂದೆ ತಂದ್ವಿ ಅಂತಂದೇಳಿ ಅಂತಂದ್ರ ಅದು ತಮ್ಮ ಆತ್ಮವಂಚನೆ ಮಾಡಿಕೊಂಡಂತೆ ಅಂತಕ್ಕಂಥ ಮಾತನ್ನು ನಾವಿಲ್ಲಿ ಸ್ಪಷ್ಟವಾಗಿ ಅನಾವರಣ ಮಾಡಬೇಕಾಗ್ತದೆ. ಹೀಗಾಗಿ ಇಂತಹ ಅತ್ಯಮೂಲ್ಯವಾಗಿರ್ತಕ್ಕಂತಹ ರಾಷ್ಟ್ರೀಯ ಹಬ್ಬದಲ್ಲಿ ನನ್ನೊಂದೆರಡು ತೊದಲು ನುಡಿಗಳನ್ನು ಆಡುವುದಕ್ಕೆ, ಅದರ ವಿಚಾರಗಳನ್ನು ಅನಾವರಣ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ವೇದಿಕೆಗೆ ಮತ್ತು ಸಭೆಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.